JDSನ ಮುಖಂಡರು ನಾವೆಲ್ಲ ಬಂದಿದ್ದೀರಿ. ನಾರಾಯಣ ಸ್ವಾಮಿ ಅವರು ಈಗಾಗಲೇ ಗೆದ್ದಿದ್ದಾರೆ.
ಸೈಡ್ ಕರಿ ಅವ್ರನ್ನ. ಸರ್, ತಳ್ಬೇಡಿ ಸರ್.
ಯಾಕಂದ್ರೆ ಬಹಳಷ್ಟು ವರ್ಷಗಳ ಕಾಲ ಆ ಕ್ಷೇತ್ರವನ್ನ ಪ್ರತಿನಿಧಿಸಿ ಪ್ರತಿಯೊಬ್ಬ ಮತದಾರರಿಗೂ ಪ್ರತಿಯೊಬ್ಬ ಟೀಚರ್ಗೂ ಗೊತ್ತಿರೋದು ಒಂದೇ ಒಂದು ಹೆಸರು, ಅದು ನಾರಾಯಣ ಸ್ವಾಮಿ.
ನಾನು ಅದಕ್ಕೆ ಅವಾಗ ಹೇಳಿದ್ದು.
ಆ ತರದ ಒಂದು ಛಾಪನ್ನ ನಾರಾಯಣ ಸ್ವಾಮಿ ಅವರು ಮೂಡಿಸಿದ್ದಾರೆ. YA Narayana Swamy ಅವರ ಗೆಲುವು ನಿಶ್ಚಿತ.
sir, ತಳ್ಬೇಡಿ.
ಸಿದ್ದರಾಮಯ್ಯ ಇರ್ಬೋದು, ಇನ್ನೊಬ್ರು ಇರ್ಬೋದು, ಯಾರೇ ಪ್ರಚಾರ ಮಾಡಿದ್ರು ಕೂಡ ಕಾಂಗ್ರೆಸ್ಗೆ ಇಲ್ಲಿ ಉಳಿಗಾಲ ಇಲ್ಲ. ಇಲ್ಲಿ YA Narayana ಸ್ವಾಮಿ ಅವರು ಅವ್ರು ಮಾಡಿರೋ ಕೆಲಸ, ಅವ್ರಿಗೆ ಇರುವಂತ ಕಾಂಟ್ಯಾಕ್ಟ್ಸು, ನಿರಂತರವಾಗಿ ಅವರು ಮಾಡಿರುವಂತ ಸೇವೆ, ಇವೆಲ್ಲವನ್ನ ಗಮನದಲ್ಲಿಟ್ಕೊಂಡು ಜನ ಅವರನ್ನ ಆಯ್ಕೆ ಮಾಡ್ತಾರೆ.
ಎತ್ತಿ ಮೇಲ್ಗಡೆ ಮೊಬೈಲ್ ತಾನೆ ಕೈಯಲ್ಲಿ ಎತ್ತಿ ಇಟ್ಕೊಳ್ಳಿ. ಇನ್ ಸ್ವಲ್ಪ ಮೇಲೆ ಎತ್ಕೊಳ್ಳಿ ಸರ್.
ಜನರ ಆಶೀರ್ವಾದ ಅವ್ರಿಗಿದೆ, ಜನರ ಆಶೀರ್ವಾದದಿಂದ ಗೆಲ್ತಾರೆ. ಮತ್ತು ದೇವೇಗೌಡರು ಸಹ ನಮ್ಮ JDSನ ನಾಯಕರಾದಂಥ ದೇವೇಗೌಡರು, ಕುಮಾರಸ್ವಾಮಿ ಅವರ ಆಶೀರ್ವಾದನೂ ಕೂಡ ಅವ್ರಿಗೆ ಇದೆ. ಅದೇ ರೀತಿ ಬೆಂಗಳೂರು ಪದವೀಧರ ಕ್ಷೇತ್ರದ ಆ ದೇವೇಗೌಡರು ನಮ್ಮ ಅಭ್ಯರ್ಥಿಯಾಗಿದ್ದಾರೆ. ಅವರು ಕೂಡ ಕಳೆದ ಬಾರಿ ಶಾಸಕರಾಗಿ ಕೆಲಸ ಮಾಡಿದ್ದಾರೆ. ಬೆಂಗಳೂರಲ್ಲಂತೂ ಆ ದೇವೇಗೌಡರ ಪರವಾದಂಥ ಒಲವಿದೆ. ಅವ್ರು ಮಾಡಿರುವಂಥ ಕಾಂಟ್ಯಾಕ್ಟ್ಸು ಇವೆಲ್ಲನೂ ಕೂಡ ಆ ದೇವೇಗೌಡರಿಗೆ ವರದಾನ ಆಗಿದೆ. JDS ಮತ್ತು BJPಯ ಈ ಒಂದು ಕಾಂಬಿನೇಷನ್ ಈ ಎರಡು ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಮತಗಳಿಂದ ಗೆಲ್ಲುತ್ತೆ. ಇಡೀ ಕರ್ನಾಟಕದಲ್ಲಿ ಎಲ್ಲ ನಮ್ಮ MLC ಚುನಾವಣೆ ಏನಿದೆ ಅದರಲ್ಲಿ ನಾವು ಅಭ್ಯರ್ಥಿಗಳನ್ನ, ಸಮರ್ಥ ಅಭ್ಯರ್ಥಿಗಳನ್ನ ಹಾಕಿಸಿದಿರಿ. JDSನ ಹೊಂದಾಣಿಕೆ ಇದೆ, ನಾವು ಗೆದ್ದೇ ಗೆಲ್ತೀವಿ.